Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತೇನು ಅಂದರೆ ಈ ವಿಡಿಯೋ ಫುಲ್ಲು ಒಂದು ಗಂಡ ಗಂಡಸರಿಗೆ ಅಂತಲೇ ಹೇಳ್ತೀನಿ. ಇವತ್ತು ವೈಫ್ಸ್ ಡೇ ಆಗಿರೋದ್ರಿಂದ ನಿಮ್ಮ ಹೆಂಡತಿಗೆ ನೀವು wish you happy wife's day ಅಂತ ಹೇಳಿ, ಅವ್ರು ಖುಷಿ ಪಡ್ತಾರೆ, ಸಂತೋಷ ಪಡ್ತಾರೆ. ಪ್ರತಿಯೊಂದು ಗಂಡು ಅಷ್ಟೇ ತನ್ನ ಹೆಂಡತಿನ ಖಂಡಿತ ಪ್ರೀತಿ ಮಾಡೇ ಮಾಡ್ತಾನೆ. ಅದನ್ನು ಹೇಳ್ಕೊಳ್ಳೋದಿಲ್ಲ, ವ್ಯಕ್ತಪಡಿಸೋದಿಲ್ಲ, ಮನಸ್ಸಲ್ಲೇ ಇಟ್ಕೊಳ್ತಾರೆ. ಸ್ವಲ್ಪ ಜನ ಸ್ವಲ್ಪ ಜನ ತೋರಿಸ್ಕೊಳ್ತಾರೆ, ಸ್ವಲ್ಪ ಜನ ತೋರಿಸ್ಕೊಳ್ಳೋದಿಲ್ಲ. ನೀವು ತೋರಿಸ್ಕೊಳ್ಳಿ. ಇವತ್ತು ಇವತ್ತು ವೈಫ್ಸ್ ಡೇ ಆಗಿರೋದ್ರಿಂದ ಪ್ರತಿಯೊಂದು ಗಂಡಸರು ನಿಮ್ಮ ನಿಮ್ಮ ಹೆಂಡತಿಗೆ ವೈಫ್ಸ್ ಡೇ ಅಂತ ಹೇಳಿ ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿ. ಆದರೆ ಆದಷ್ಟು ಅವ್ರ ಮನಸ್ಸಿಗೆ ಖುಷಿಯಾಗುವಂತಹ ರೀತಿಯಲ್ಲಿ ಏನಾದರೂ ಒಂದು ಎತ್ಕೊಂಡೋಗಿ ಗಿಫ್ಟ್ ಬಂದು ನೀವು ಅವರಿಗೆ ಕೊಡಿ, ಅವ್ರು ಇನ್ನೂ ಸಂತೋಷ ಪಡ್ತಾರೆ. ಮನಿ ಸೇವಿಂಗ್ ಮಾಡಿ, ನೀವು ಮನಿ ಸೇವಿಂಗ್ ಮಾಡಿ. ಬೇರೆ ಲೇಡೀಸ್ಗೆ ಮಾತ್ರ ಇದು ಅನ್ವಯ ಅಲ್ಲ, ಜೆಂಟ್ಸಿಗೆ ಕೂಡ ಇದು ಅನ್ವಯ ಆಗಿದೆ. ಆ ಮನಿ ಸೇವಿಂಗ್ ಮಾಡೋದು ತುಂಬ ತುಂಬ ಇಂಪಾರ್ಟೆಂಟ್. ಜೀವನದಲ್ಲಿ ನಾವು ಒಂದು ಒಂದು ಒಳ್ಳೆ ಮಟ್ಟಕ್ಕೆ ಬರಬೇಕು ಅಂದರೆ ಮನಿ ಸೇವಿಂಗ್ ಬಂದು ತುಂಬ ತುಂಬಾ ಇಂಪಾರ್ಟೆಂಟು. ಎಲ್ಲರೂ ಮನಿ ಸೇವಿಂಗ್ ಮಾಡಿ. ನಿಮ್ಮ ಹೆಂಡತಿಗೆ ಖುಷಿ ಖುಷಿಯಿಂದ ಇವತ್ತಿನ ಡೇ ನೀವು ಅಕಸ್ಮಾತ್ ಎಲ್ಲಾದರೂ ಈಚೆ ಕರ್ಕೊಂಡೋಗಿ ಅವ್ರಿಗೆ, ಅವರು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಚೆನ್ನಾಗಿ ಕಷ್ಟಪಟ್ಟು ನಿಮಗಾಗಿ, ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಅವ್ರು ಕಷ್ಟಪಟ್ಟಿರ್ತಾರೆ. ಇವತ್ತಿನ ದಿವಸ ಅವ್ರಿಗೆ ಸಂತೋಷದಿಂದ ಇರೋ ಹಾಗೆ ಮಾಡಿ. ನೀವೆಲ್ಲಾದರೂ ಈಚೆ ಕರ್ಕೊಂಡೋಗಿ ಖುಷಿ ಖುಷಿಯಿಂದ ಅವ್ರಿಗೆ ಏನಾದರೂ ಈಸ್ಕೊಡಿ. ಅವ್ರ ಮನ್ಸು ತುಂಬ ದೊಡ್ಡದಾಗಿ ಈಸ್ಕೊಡ್ಬೇಕು ಅಂತ ಏನೂ ಇಲ್ಲ, ಸಣ್ಣದಾದ್ರೇನು ಅದೊಂದು ಗಿಫ್ಟೇ ಅಲ್ವಾ, ಒಂದು ಖುಷಿಯಿಂದ ಈಸ್ಕೊಡಿ. ಒಂದು ಡ್ರೆಸ್ ಆಗಲಿ ಅಥವಾ ಒಂದು ನೈಟಿ ಆಗಲಿ ಅಥವಾ ಒಂದು ಮೊಳ ಹೂವು ಆಗಲಿ, ನಿಮ್ಮ ಕೈಯಲ್ಲಿ ಬೇರೆ ದೊಡ್ಡ ದೊಡ್ಡದಾಗಿ ಆಗಿಲ್ಲ ಅಂದರೆ ಕೂಡ ಚಿಕ್ಕ ಚಿಕ್ಕದಾಗಾದರೂ ಈಸ್ಕೊಡಿ. ನಿಮಗಾಗಿ ಅವರು ತಮ್ಮ ಕುಟುಂಬವನ್ನೇ ಬಿಟ್ಟು ಬಂದಿರ್ತಾರೆ, ನಿಮ್ಮ ಫ್ಯಾಮಿಲಿಗಾಗಿ ಅವರ ಫ್ಯಾಮಿಲಿಯನ್ನೇ ತ್ಯಾಗ ಮಾಡಿ ಬಂದಿರ್ತಾರೆ. ಅವ್ರ ಮನಸ್ಸಲ್ಲಿ ಎಷ್ಟೇ ನೋವಿದ್ರೇನೋ ಅವ್ರು ಈಚೆಗಡೆ ಹೇಳ್ಕೊಳ್ಳೋದಿಲ್ಲ, ಒಳಗಡೆನೇ ಕೊರ್ಕೊಂಡು ನಿಮ್ಮ ಕುಟುಂಬವನ್ನು ಸಂತೋಷವಾಗಿ ನೋಡ್ಕೊಳ್ತಾರೆ. ನೀವು ಅದೇ ಥರನೇ ಖುಷಿ ಖುಷಿಯಿಂದ ಅವ್ರನ್ನ ತುಂಬ ಚೆನ್ನಾಗಿ ಪೀಸ್ಫುಲ್ಲಾಗಿ ನೋಡ್ಕೊಳ್ಳೋದು ಪ್ರತಿಯೊಂದು ಗಂಡಸರಿನ ಕರ್ತವ್ಯ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video, bye.